Audio Jungle. Audio Jungle.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಿಂದ ಪ್ರತಿಭಟನೆ. ಗದಗ ಜಿಲ್ಲೆಯ ರೋಣ ತಾಲೂಕಿನಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರೋಣ ಶಾಖೆ ವತಿಯಿಂದ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗುವಂತೆ ಸರಿಯಾದ ಸಮಯಕ್ಕೆ ಬಸ್ ವ್ಯವಸ್ಥೆ ಕಲ್ಪಿಸಬೇಕಾಗಿ ಪ್ರತಿಭಟನೆ ನಡೆಸಲಾಯಿತು. ಡಿಪೋ ಮ್ಯಾನೇಜರ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಒಂದು ಪ್ರತಿಭಟನೆಯು ಶರಣಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದಿಂದ ಆರಂಭವಾಗಿ ಸೂಡಿ ಕ್ರಾಸ್ ಮೂಲಕ ಮಲ್ಲನಭಾವಿ ಕ್ರಾಸ್ ಮಾರ್ಗವಾಗಿ ಶ್ರೀ ಶರಣಬಸವೇಶ್ವರ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಬಸ್ ವ್ಯವಸ್ಥೆ ಕುರಿತು ಘೋಷಣೆಗಳನ್ನು ಕೂಗುತ್ತಾ ಕೆ ಎಸ್ ಆರ್ ಟಿ ಸಿ bus ನಿಗಮಕ್ಕೆ ಹೋಗಿ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಚಿನ್ ಕುಂದರ್ಗಿ, ರೋಣ ತಾಲೂಕು ನಗರ ಕಾರ್ಯದರ್ಶಿ ಹರೀಶ್ ಕಟ್ಟಿ, ನಗರ ಕಾರ್ಯಕರ್ತರಾದ ಹನುಮಂತ ಹಳ್ಳೂರ್, ಗದಗ ಜಿಲ್ಲಾ ಸಂಚಾಲಕ ಶಿವಕುಮಾರ್ ಜೋಗಿ, ಗದಗ ಜಿಲ್ಲಾ ನಗರ ಕಾರ್ಯದರ್ಶಿ ಮತ್ತು ಎಲ್ಲಾ ಸಂಘದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ media head S V Sankanagoudar.
ನಾನು ತಗೊಂತೀನಿ ತಗೋ. ಏ ನಂದ ಕಿಸೆದಾಗ ಇಟ್ಕೊಂಡು ಆಗೋಲ್ದು ಹೋಗ್ಲಿ.
ಭಾರತ್ ಮಾತಾ ಕಿ. ಇಂಡಿಯಾದ ರಕ್ತ ರಕ್ತವೇ ಅಲ್ಲ, ಇಂಡಿಯಾದ ಹೃದಯ ಹೃದಯವೇ ಅಲ್ಲ. ದೇಶಕ್ಕಾಗಿ ಭಾರತ ಬದುಕು ಬದುಕೇ ಅಲ್ಲ ನರಕವದು. ಜೈ ಜೈ ಭಾರತ ಮಾತಾ, ಜೈ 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 ಭಾರತ ಮಾತಾ.
ಭಾರಿ ಕಾಣಿತೀರಿ ಬಿಡಪ್ಪ. ಏಯ್ ನಿಮ್ಮ ತುಲು ಸರಿ ಅಡಿಸಿ ಮಗನ.
ಭಾರತ್ ಮಾತಾ ಕಿ ಜಿಂದಾಬಾದ್ ಜಿಂದಾಬಾದ್, ಎಬಿವಿಪಿ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್, ಎಬಿವಿಪಿ ಜಿಂದಾಬಾದ್. ಧಿಕ್ಕಾರ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ, ಕುಡಿಯದ ರಕ್ತ ರಕ್ತವೇ ಅಲ್ಲ, ಕುಡಿಯದ ರಕ್ತ ರಕ್ತವೇ ಅಲ್ಲ, ಹಿಡಿಯದ ಹೃದಯ ಹೃದಯವೇ ಅಲ್ಲ. ದೇಶಕ್ಕಾಗಿ ಬಾಳದ ಬದುಕು,
ಏ ಕಾ ಒಳಗೆ ಅಧ್ಯಕ್ಷ ಕಾಣುತ್ತೆ ಸರ್.